ಅವ್ರಿಗೆ ಅವಮಾನ ಮಾಡ್ತಾ ಇದೆ ಕಾಂಗ್ರೆಸ್ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ.
ನೋಡಿ, ಬಿ ಜೆ ಪಿಯವರು ತಮಗೆ ಯಾವಾಗ ಬೇಕೋ ಆವಾಗ ಜಾತ್ಯತೀತತೆ ಅಂತ ಹೇಳ್ತಾರೆ, ತಮಗೆ ಯಾವಾಗ ಬೇಕೋ ಜಾತಿಯ ನೆಲೆಗಟ್ಟಿನ ಮೇಲೆ ಮಾತನಾಡ್ತಾರೆ, ಅವ್ರಿಗೆ ಹೇಗೆ ಬೇಕೋ ಹಾಗೆ ಮಾತಾಡ್ತಾರೆ. ಈಗ ತಾವೇನು ಹೇಳಿದ್ರಿ, ಧೈರ್ಯದಿಂದ ಅಥವಾ ಇನ್ನೊಂದೇನು
ಧೈರ್ಯದಿಂದ ಪ್ರಶ್ನಿಸಿ.
ಪ್ರಶ್ನೆ ಕೇಳಿ.
ಧೈರ್ಯದಿಂದ ಪ್ರಶ್ನಿಸಿ, ಇನ್ನೊಂದು ತಾವು ಹೇಳಿದ್ರಿ ತಲೆಬಾಗಿ ಅಂತ,
ಜ್ಞಾನದೇಗುಲವನ್ನು ಕೈ ಮುಗಿದು ಒಳಗೆ.
ಕೈ ಮುಗಿದು ಬಾ, ಎರಡೂ ಸೇಮ್. ಜ್ಞಾನದಿಂದ ನಮಗೇನು ಸಿಕ್ಕುತ್ತೆ? ಜ್ಞಾನದಿಂದ ಆತ್ಮಬಲ ವೃದ್ಧಿ ಆಗುತ್ತೆ, ಜ್ಞಾನದಿಂದ ಜ್ಞಾನೋದಯ ಆಗುತ್ತೆ. ನಮ್ಮ ಹಕ್ಕು, ನಮ್ಮ ಅಧಿಕಾರ ಎರಡೂ ಸೇಮು, ತದ್ವಿರುದ್ಧ ಅಲ್ಲ, ಒಂದು ಜ್ಞಾನೋದಯನೂ ಆಗುತ್ತೆ. ಸೊ ಅದಕ್ಕೆ ಇದರಲ್ಲಿ ನಾನು ವಿಶೇಷತೆ ಏನು ಹೇಳೋದಿಲ್ಲ. ನಾನು ಇದ್ರ ಬಗ್ಗೆ ಜಾಸ್ತಿ ಮಾತಾಡೋದ್ರಿಂದ ಪರ ವಿರೋಧ ಜಾಸ್ತಿ ಆಗ್ತವೆ. ಒಟ್ಟಿಗೆ ಜ್ಞಾನ ದೇಗುಲಕ್ಕೆ ಜ್ಞಾನವನ್ನು ತೆಗೆದುಕೊಳ್ಳಲಿಕ್ಕೆ ಬನ್ನಿ, ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಳ್ಳೋಕೆ ಬನ್ನಿ, ಧೈರ್ಯದಿಂದ ಜೀವನವನ್ನು ಸಾಗಿಸಿ.
ನಿನ್ನೆ ಸಂತೋಷ್ ಲಾಡ್ ಅವರೊಂದು ಈ ರಾಮ ಮಂದಿರ ಕಟ್ಟಿದ ಜಾಗ ಸರಿ ಇಲ್ಲ, ಸುಪ್ರೀಂ ಕೋರ್ಟ್ ಹೇಳಿದ ಜಾಗ ಬೇರೆ, ಇವ್ರು ಕಟ್ಟಿರೋದು ಬೇರೆ, ಬಿಜೆಪಿ ಕೇವಲ ಧರ್ಮಾಧಾರಿತ ಚುನಾವಣೆ ಮಾಡ್ತದೆ, ಅಭಿವೃದ್ಧಿ ವಿಷಯದ ಮೇಲೆ ಚುನಾವಣೆ ಮಾಡೋದಿಲ್ಲ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅದನ್ನ ಇಟ್ಕೊಂಡು ಬಿಜೆಪಿ ಅವರು ಟ್ರೋಲ್ ಮಾಡ್ತಾ ಇದ್ದಾರೆ. ಜಾಗ ಸರಿ ಇಲ್ಲ ಅಂತ ಹೇಳಿದ್ರು, ಇವ್ರಿಗೆ ರಾಮನ ಮೇಲೆ ನಂಬಿಕೆನೇ ಇಲ್ಲ.
ಮೊದಲನೇದ ಮೊದಲನೇದಾಗಿ ಸಂತೋಷ್ ಲಾಡ್ ಅವರು ಯಾವ ಪತ್ರಿಕೆಯಲ್ಲಿ ಯಾವ ಇದರಲ್ಲಿ ಓದಿ ಹೇಳಿದ್ದಾರೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅದನ್ನು ಈ ಪ್ರಶ್ನೆಗೆ ಕರೆಕ್ಟಾಗಿ ಅಥವಾ ಇನ್ನೊಂದು ಉತ್ತರ ಕೊಡಬೇಕಂದ್ರೆ ಸಂತೋಷ್ ಲಾಡ್ ಅವ್ರಿಗೆ ತಾವು ಕೇಳಬೇಕು, ಒಂದನೇದು. ಎರಡನೇದು, ನಾವು ರಾಮನ್ನೂ ನಂಬ್ತೀವಿ, ರಾಮರಾಜ್ಯದ ಪರಿಕಲ್ಪನೆಯಲ್ಲಿ ವಿಶ್ವಾಸವನ್ನು ಇಟ್ಕೊಂಡಿದ್ವಿ. ರಾಮರಾಜ ರಾಜನ ಪರಿಕಲ್ಪನೆ ಏನು, ರಾಮರಾಜ್ಯ ಅಂದರೆ ಏನು? ಮನುಷ್ಯ ತೀರ್ಕೊಂಡ್ಮೇಲೆ ರಾಮ್ ನಾಮ್ ರಾಮ್ ನಾಮ್ ಅಂತ ಹೇಳ್ತೀವಿ, ಯಾಕೆ? ಆ ಒಂದು ಸದ್ಗತಿ ನಮಗೆ ಹೊಂದಬೇಕು. ರಾಮರಾಜ್ಯದ ಪರಿಕಲ್ಪನೆ, ರಾಮರಾಜ್ಯದಲ್ಲಿ ಎಲ್ಲ ಪ್ರಜೆಯೂ ಕೂಡ ಸಂತೋಷವಾಗಿರೋದು. ಆ ರಾಮರಾಜ್ಯದ ಪರಿಕಲ್ಪನೆ ಕಾಂಗ್ರೆಸ್ನವರು ಕಾಂಗ್ರೆಸ್ ಸರ್ಕಾರದಲ್ಲಿ ತೆಗೆದುಕೊಂಡು ಬಂದಿದ್ದಾರೆ.
ಮೇಡಮ್, ಲೋಕಸಭಾ ಟಿಕೆಟ್ ವಿಚಾರಕ್ಕೆ ಧಾರವಾಡ ಜಿಲ್ಲೆ
ಉಸ್ತುವಾರಿ ಇದ್ರಿ
ಹ್ಮ್ ನಾನು ಉಸ್ತುವಾರಿ ಇನ್ನೊಂದು ಫಿಫ್ಟೀನ್ ಡೇಸ್ ಒಳಗಡೆ ಫೈನಲ್ ಆಗುವಂಥ ಎಲ್ಲ ಲಕ್ಷಣ.
ಉಸ್ತುವಾರಿಗಳಿದ್ದೀರಿ, ಏನ್ ಯಾವಾಗ ಫೈನಲ್ ಆಗ್ಬಹುದು ಅಂತ? ಯಾಕಂದ್ರೆ ನಿಮ್ಮ ಅಪೋಸಿಟ್ ಅಭ್ಯರ್ಥಿ ಈಗಾಗಲೇ ಎರಡು ಸುತ್ತಿನ ಪ್ರಚಾರವನ್ನು ಮುಗಿಸ್ಬಿಟ್ಟಿದ್ದಾರೆ. ಇಲ್ಲಿ
ನೋಡಿ, ಅವರು ಬಹುಶಃ ನಾಲ್ಕನೇ ಬಾರಿ ಸಂಸದರು, ನಾಲ್ಕು ಬಾರಿ ಗೆದ್ದಿದ್ದಾರೆ, ಐದನೇ ಬಾರಿಗೆ ಹೆಚ್ಚು.
ನಾಲ್ಕು ಬಾರಿ ಗೆದ್ದಿದ್ದಾರೆ.
ನಮ್ಮ ದೇಶದ ಕೋಲ್ ಮಿನಿಸ್ಟ್ರು, ಸಂಸದೀಯ ಮಿನಿಸ್ಟ್ರು, ಹಿರಿಯ ಸಚಿವರು. ಸೊ ಅವರು ಎರಡನೇ ಸುತ್ತು ಮೂರನೇ ಸುತ್ತು ಅಲ್ಲ, ಅವರು ಇಪ್ಪತ್ತೈದು ವರ್ಷದಿಂದ ಕ್ಷೇತ್ರದಲ್ಲಿದ್ದಾರೆ. ನಮ್ಮ ಕಾಂಗ್ರೆಸ್ನಲ್ಲಿ ಈಗ ಹೊಸ ಅಭ್ಯರ್ಥಿಗಳು, ಹಳೆ ಫೈಟ್ ಮಾಡಿದಂಥವ್ರು, ಹಿರಿಯ ಮುಖಂಡರು ಎಲ್ಲರನ್ನೂ ಸೇರಿಸ್ಕೊಂಡು ಮಾತನಾಡಿ ಒಂದು ಒಳ್ಳೆ ಅಭ್ಯರ್ಥಿಯನ್ನು ಕೊಡ್ತೀವಿ.
ಕಳೆದ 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 ವಿಧಾನಸಭಾ ಚುನಾವಣೆಯಲ್ಲಿ
ಪರೋಕ್ಷವಾಗಿ ಮೇಡಮ್, ಪರೋಕ್ಷವಾಗಿ ಮೊನ್ನೆ ರಜತ್ ದೊಡ್ಡ ಕನಸು ಕಾಣ್ತಿದ್ದಾನ ಅಂತ ಹೇಳಿದ್ರಿ. ಅಂದ್ರೆ ರಜತ್ ಅವರ ಆಕಾಂಕ್ಷಿಗಳ ಅಥವಾ ಅವ್ರಿಗೆ ಟಿಕೆಟ್ ಸಿಗ್ಬೋದಾ?
ನೋಡಿ, ಅವನು ಆಕಾಂಕ್ಷಿ ಆಕಾಂಕ್ಷಿ ಇರೋದ್ರಿಂದನೇ ಅವನು ಅರ್ಜಿಯನ್ನು ಹಾಕಿದ್ದಾನೆ.
ಅಲ್ಲ, ಕಳೆದ ಬಾರಿ ಅವರಿಗೆ ಅನ್ಯಾಯ ಕೂಡ ಆಗಿದೆ ವಿಧಾನಸಭೆಯಲ್ಲಿ.
ಆದರೆ ಹೈಕಮಾಂಡು ಎಲ್ಲನೂ ನೋಡಿ ಕೊಡ್ತಾರೆ. ಬರೀ ಲಕ್ಷ್ಮಿಯ ಅಳಿಯ ಅಂತ ಆಗಲಿ ಅಥವಾ ಇದು ಅಂತ ಆಗಲಿ, ಆ ರೀತಿ ಎಲ್ಲ ಆಗೋದಿಲ್ಲ. ಎಲ್ಲ ಮುಖಂಡರ ವಿಶ್ವಾಸ. ಇಲ್ಲಿ ಹುಬ್ಬಳ್ಳಿ ಧಾರವಾಡ ಮುಖಂಡರು ಬಹಳ ಮುಖ್ಯ, ಕಾರ್ಯಕರ್ತರು ಬಹಳ ಮುಖ್ಯ. ಇವರೆಲ್ಲರ ಅನಿಸಿಕೆ ಬೇಡಿಕೆಗಳ ಅನುಸಾರವಾಗಿ ಕ್ಯಾಂಡಿಡೇಟ್ನ ಘೋಷಣೆ ಮಾಡ್ತಾರೆ.
ಮೇಡಮ್, ಯುವಕರಿಗೆ.